ಪೀಣ್ಯ ಕೈಗಾರಿಕಾ ಸಂಘದ ವತಿಯಿಂದ ಉದ್ಯಮಶೀಲತೆ ಹೆಸರಲ್ಲಿ ಮಹಿಳೆ ದಿನಾಚರಣೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಸ್ವಂತ ದುಡಿಮೆ, ಸ್ವಂತ ಸ್ವ ಉದ್ದಿಮೆಯನ್ನು ಇಟ್ಕೊಂಡು ನಾವು ಸಾಧಕರೇ ಅಂತ ತೋರಿಸಿಕೊಡುವಂಥ ಕೆಲಸವನ್ನು ಮಹಿಳೆಯರು ಮಾಡಿದ್ದಾರೆ. ಇದನ್ನು ಗುರುತಿಸಿ ಸಾಧಕ ಮಹಿಳೆಯರಿಗೆ ಗೌರವ ಮತ್ತು ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಸೆಂಟ್ರಲ್ ಮಿನಿಸ್ಟರ್ ಶೋಭಾ ಕರಂದ್ಲಾಜೆ ಗೈರು ಹಾಜರಿಯಲ್ಲಿ ಜರುಗಿದ ಈ ಮಹಿಳಾ ದಿನಾಚರಣೆಯನ್ನು ಅದ್ದೂರಿಯಾಗಿ ನೆರವೇರಿಸಲಾಯಿತು. ಬೆಂಗಳೂರಿನ ಪೀಣ್ಯ ಇಂಡಸ್ಟ್ರಿ ಅಸೋಸಿಯೇಷನ್ ಭವನದಲ್ಲಿ ಹಮ್ಮಿಕೊಂಡಿದ್ದಂಥ ಈ ಕಾರ್ಯಕ್ರಮದಲ್ಲಿ ಪೀಣ್ಯ ಇಂಡಸ್ಟ್ರಿ ಅಧ್ಯಕ್ಷ ಶಿವಕುಮಾರ್, ಎಫ್ಕೆಸಿಸಿಐನ ಅಧ್ಯಕ್ಷ ಬಾಲಕೃಷ್ಣ, ಖಾಸಿ ಅಧ್ಯಕ್ಷ ಎಂಜಿ ಗೋಪಾಲ್, ರಾಜಗೋಪಾಲ್, ಎಮರ್ಜ್ ಅಧ್ಯಕ್ಷೆ ರಾಧಿಕಾ ಶೆಟ್ಟಿ, ಆಶಾ ಎನ್ಆರ್ ಸೇರಿದಂತೆ ಇನ್ನಿತರ ಗಣ್ಯರು ಆಗಮಿಸಿದರು. ಇನ್ನು ಈ ವೇಳೆ ಮಹಿಳೆಯರಿಂದ ಎಕ್ಸ್ಪೋ ಕಾರ್ಯಕ್ರಮ ಇದ್ದಿದ್ದರಿಂದಲೇ ನೂರಾರು ಜನ ಎಕ್ಸ್ಪೋದಲ್ಲಿ ಹಾಜರಾಗಿ ಅವಶ್ಯಕತೆ ಇದ್ದ ಮಾಹಿತಿಯನ್ನು ಪಡ್ಕೊಂಡರು.
ಕಂಡಿ ಎಲ್ಲ ಉಚ್ಕೊಂತ ನೋಡಿ ಸರ್, ಹಂಗೆ ನಿಂತ್ಕೊಳ್ಳಿ ಸರ್.
ಸರ್, ಹಂಗೆ ನಿಂತ್ಕೊಳ್ಳಿ sir.
Okay, thank you madam.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.